Hi friends, welcome to the channel. ನಾನಿವತ್ತು ನಮ್ಮ ಮಾವಿನ ತೋಟಕ್ಕೆ ಬಂದಿದ್ದೀನಿ. ನಮ್ಮ ಮಾವಿನ ತೋಪು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತೋರ್ಸೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೂ ಸಹ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಈಗ ನಾವು ಬಂದಿರೋದು ಮಾವಿನ ತೋಟಕ್ಕೆ, ಮಾವಿನಕಾಯಿಗಳನ್ನ ಕಿತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ನಮ್ಮ ತೋಟದಲ್ಲಿ ತುಂಬಾ ವೆರೈಟಿ ಆದಂತಹ ಮಾವಿನಕಾಯಿಗಳಿವೆ. ನಾನು ಯಾವ್ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ನಮ್ಮ ಮಾವಿನ ತೋಪಲ್ಲಿರುವಂತಹ ಎಲ್ಲ ಹಣ್ಣುಗಳನ್ನು ಟೇಸ್ಟ್ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾವು ಯಾವ್ಯಾವ ಮರದಲ್ಲಿ ಹಣ್ಣುಗಳಿದಾವೋ ಅವುದೆಲ್ಲದನ್ನು ಕಿತ್ತು ಚೀಲಕ್ಕೆ ತುಂಬ್ಕೋತಿದ್ದೀವಿ. ಈ ತೋಟ ಬಂದು ತುಂಬಾ ದೊಡ್ಡದಿದೆ, ಅದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ನಾವು ಮಾವಿನ ಮರದಲ್ಲಿ ಮಾವಿನಕಾಯಿ ಕೀಳಬೇಕಾದ್ರೆ ನಮಗೆ ಹಣ್ಣಾಗಿರೋ ಮಾವಿನಕಾಯಿ ಸಹ ಸಿಕ್ತು. ಈಗ ಐಶು ಟೇಸ್ಟ್ ಮಾಡ್ತಾಳೆ, ರಿವ್ಯೂ ಸಹ ಹೇಳ್ತಾಳೆ ನೋಡಿ.
ರಿವ್ಯೂ ಕೊಡಬೇಕು.
ಸಾಕಾಗೈತೆ.
ಹೆಂಗಾದಿದ್ದೆಲ್ಲ ಅವತ್ತು ಇವತ್ತು ಉದ್ದು ಸಾಕೋದ ಕೆಲಸ.
ಸಾಕಾಗಿದೆ.
ಈ ಮಾವಿನ ಹಣ್ಣು ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ, ಏಕಂತಂದರೆ ಮರದಲ್ಲೇ ಮಾಗಿದೆ ಅಲ್ಲ, ಅದಕ್ಕೋಸ್ಕರ ತುಂಬಾ ರುಚಿಯಾಗೂ ಇರುತ್ತೆ. ನಾವು ಸಹ ತಿಂದ್ವಿ, ಆದರೆ ಅದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಮಾವಿನಕಾಯಿ ತಿಂದು ಒಂದು ವರ್ಷ ಆಗಿತ್ತು, ಫಸ್ಟ್ ಟೈಮ್ ಟೇಸ್ಟ್ ಮಾಡಿದೆ ಎಲ್ಲ ತುಂಬಾ ಖುಷಿ ಆಯಿತು. ಈಗ ಮಾವಿನಕಾಯಿ ಎಲ್ಲ ಕಿತ್ತಿದ್ದು ಆಯಿತು. ಈಗ ಮನೆಗೆ ಹೋಗೋಣ. ಮನೆಗೆ ಹೋದ್ಮೇಲೆ ನಾನು ವಿಡಿಯೋನ ಅಲ್ಲಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ನೋಡ್ಬೋದು ನೀವು ಇಲ್ಲಿ ನಾನೀಗ ಮನೆಗೆ ಬಂದಿದ್ದೀನಿ. ಎಷ್ಟೊಂದು ಮಾವಿನ ಹಣ್ಣನ್ನು ಸಹ ಕಿತ್ಕೊಬಂದಿದ್ದೀನಿ ನೋಡಿ ನೀವು ಸಹ. ಇಲ್ಲಿ ತುಂಬಾ ವೆರೈಟಿ ಆಗಿರುವಂತಹ ಮಾವಿನ ಹಣ್ಣುಗಳಿವೆ. ಇದರ ನೇಮ್ಗಳೆಲ್ಲ ನನಗೆ ಗೊತ್ತಿಲ್ಲ, ನಿಮಗೇನಾದರೂ ಗೊತ್ತಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಹಾಗೆ ಈ ಮಾವಿನಕಾಯಿಗಳನ್ನೆಲ್ಲ ನಾವು ಸಪ್ರೇಟ್ ಮಾಡಬೇಕಾಗುತ್ತೆ. ತುಂಬ ವೆರೈಟಿ ಆಫ್ ಮಾವಿನಕಾಯಿಗಳಿದ್ವಲ್ಲ, ಅದನ್ನೆಲ್ಲ ಸಪ್ರೇಟ್ ಮಾಡಿ ಚೀಲಕ್ಕೆ ತುಂಬೋಣ ನಾವು. ಇದನ್ನೆಲ್ಲ ಸಪ್ರೇಟ್ ಮಾಡಲಿಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೀಟಾಗಿ ಎಲ್ಲದನ್ನು ಸಪ್ರೇಟ್ ಮಾಡಿ ಇಡೋಣ. ಮತ್ತು ಯಾರ್ಯಾರಿಗೆಲ್ಲ ಮಾವಿನಕಾಯಿ ಅಂದರೆ ಇಷ್ಟ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ಮಾವಿನಕಾಯಿ ಅಂದರೆ ತುಂಬಾ ಇಷ್ಟ. ನಾನು ಸ್ಕೂಲು ಕಾಲೇಜ್ಗೆ ಹೋಗೋ ಟೈಮಲ್ಲಿ ಸಂಜೆ ಯಾವಾಗ ಆಗುತ್ತೋ ಅಂತ ಹೇಳ್ಬಿಟ್ಟು ಕಾಯ್ತಿದ್ದೆ. ಯಾಕಂತಂದರೆ ಮಾವಿನಕಾಯಿ ಸೀಸನ್ ಬಂತಂದರೆ ಅಮ್ಮ ಸಂಜೆ ಹೊತ್ತು ಮಾವಿನಕಾಯಿನ ಕಟ್ ಮಾಡಿ ಇಟ್ಟಿರ್ತಿದ್ರು. ಎಷ್ಟು ಮಾವಿನ ಹಣ್ಣುಗಳನ್ನ ತಿಂತೀನಿ ಅಂತ ಲೆಕ್ಕನೇ ಇರ್ತಿರ್ಲಿಲ್ಲ, ಅಷ್ಟೊಂದು ತಿಂತಿದ್ದೆ ನಾನು. ಅಷ್ಟೊಂದು ಇಷ್ಟ ನನಗೆ ಮಾವಿನ ಹಣ್ಣಂದರೆ. ಈಗಲೂ ಸಹ ಅಷ್ಟೇ ಇಷ್ಟ ಇದೆ. ಅದಕ್ಕೆ ನಾನು ಈಗ ಮಾವಿನ ಹಣ್ಣನ್ನೆಲ್ಲ ತೋಟಕ್ಕೆ ಹೋಗಿ ಕಿತ್ಕೊಬಂದಿದ್ದೀನಿ.
ಮತ್ತು ಈ ಮಾವಿನ ಹಣ್ಣನ್ನು ಯಾವ ರೀತಿಯಾಗಿ ಹಣ್ಣು ಮಾಡೋದು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಮಿಸ್ ಮಾಡದೆ ಆ ವಿಡಿಯೋನೂ ಸಹ ನೋಡಿ. ಹಾಗೆ ನಿಮಗೂ ಸಹ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಿದ್ದೀನಿ. ಹಾಗೆ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thanks for watching. Bye bye. See you in the next video.